ನಮಸ್ತೆ ಗೆಳೆಯರೇ, ನಾ yakshith Gowda ಮಾತಾಡ್ತಾ ಇದ್ದೀನಿ. ಇದು ನಮ್ಮ ನಾಳೆ ಎಲ್ಲಿದೆ ಸಿನಿಮಾದು ಹಾರ್ಡ್ ಡಿಸ್ಕ್. ಇದು ಹಾರ್ಡ್ ಡಿಸ್ಕ್ ಇಟ್ಕೊಂಡು ಒಂದು ಸಿನಿಮಾ ಕನಸು ಕಟ್ಕೊಂಡು ನಾವು ಹಾಸನ ಜಿಲ್ಲೆಯಿಂದ ಯಾವುದೋ ಒಂದು ಹಳ್ಳಿಯಿಂದ ಹುಟ್ಟಿ ಒಂದು ಸಿನಿಮಾ ಮಾಡಬೇಕು, ಸಿನಿಮಾ ಥರ ಅದು ನಮ್ಮ ಥಿಯೇಟ್ರಲ್ಲಿ ಬರಬೇಕು ಅನ್ನೋದೆಲ್ಲ ಒಂದು ಫೀಲಿಂಗ್ ಇರುತ್ತಲ್ಲ. ಆ ಉದ್ದೇಶದಲ್ಲಿ ಎಷ್ಟೋ ವರ್ಷಗಳ ಕನಸನ್ನ ನಾವು ಅದಕ್ಕೆ ಮಧ್ಯ ಮಧ್ಯಮ ವರ್ಗದ ಕುಟುಂಬದವರು ಒಂದು ಸಿನಿಮಾ ಮಾಡೋದಷ್ಟು ಸುಲಭ ಇಲ್ಲ. ಮಾಡ್ಕೊಂಡೆಲ್ಲ ಬಂದು ನೋಡಿ ಎಡಿಟಿಂಗಿಗೆ ಅಂತ ನಾಳೆ ಎಲ್ಲಿದೆ ಅದು ಪೋಸ್ಟ್ ಪ್ರೊಡಕ್ಷನ್ ವರ್ಕಿಗೆ ಅಂತ ತಗೋಗ್ತಾ ಇದ್ದೆ. ಹೋಗ್ತಾ ಇರ್ಬೇಕಾದ್ರೆ ಇಲ್ಲಿ ಥಿಯೇಟ್ರ್ ನೋಡಿದೆ. ಒಂದು ಒಂದು ಥಿಯೇಟ್ರ್ ನೋಡಿದಾಗ ನಮ್ಗೆ ಆಗ ಅನುಭವನೇ ಬೇರೆ. ಒಬ್ಬ ಆರ್ಟಿಸ್ಟ್ಗಳಾಗಲಿ ಒಬ್ಬ ಸಿನಿಮಾ ಮೇಕರ್ಸಿಗಾಗಲಿ ನನ್ನ ಸಿನಿಮಾಲ್ಲಿ ಬರಬೇಕು, ಜನ ನೋಡಬೇಕು, ವಿಸಿಲ್ ಹೊಡಿಬೇಕು ಅನ್ನೋ ಫೀಲ್ ಇದ್ದೇ ಇರುತ್ತೆ. ಅದೇನಾದ್ರು ಮುಚ್ತಾದೆ ಅಂತ ಅಂದರೆ ಅದ್ರ ಅಲ್ಲಿ ಆಗ ಒಂದು ಮನ್ಸಿಗೆ ನೋವು ಆಗೋದೇ ಬೇರೆ. ಯಾಕಂದ್ರೆ ಎಷ್ಟೋ ಜನಗಳು ಕನಸು ಕಟ್ಕೊಂಡು ಥಿಯೇಟ್ರಲ್ಲಿ ಬರಬೇಕು ಅಂತ ಇರ್ತಾರೆ. ಇವತ್ತಿಂದು ಇದರಲ್ಲಿ ಥಿಯೇಟ್ರ್ ಬಿಸ್ನೆಸ್ಗಳು ತುಂಬ ಲಾಸ್ ಆಗಿ ಕರ್ನಾಟಕದಲ್ಲಿ ಎಷ್ಟೋ ಥಿಯೇಟ್ರ್ಗಳು ಮುಚ್ಚೋಗಿದೆ, ನಿಮಗೆಲ್ಲ ಗೊತ್ತಿರುತ್ತೆ. ಇದು ಕಾವೇರಿ ಥಿಯೇಟ್ರು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲೇನೋ ಶುರುವಾಗಿರೋದು ಇದು. ಸ್ನೇಹಿತರೆ, ಥಿಯೇಟ್ರ್ ಕ್ಲೋಸ್ ಆಗೋದಕ್ಕೆ ಹಲವು ಕಾರಣಗಳಿದ್ದಾವೆ. ಸ್ಟಾರ್ ಹೀರೋಗಳಿಂದ ಥಿಯೇಟ್ರ್ಗಳು ಮುಚ್ತಾ ಇದ್ದಾವೆ ಅಂತ ಅನ್ನೋದು ನಾನು ಅಷ್ಟು ಸುಲಭವಾಗಿ ಒಪ್ಕೊಳ್ಳೋದಿಲ್ಲ. ಅದು ಒಂದು ಕಾರಣ ಇದೆ ಅನ್ನೋದನ್ನ ನಾವೇನು ಅಲ್ಲಗಳೆಯೋಕ್ಕಾಗಲ್ಲ. ಹಾಗಂತ ಸ್ನೇಹಿತರೆ, ಹೊಸಬ್ರುಗಳದ್ದು ಎಷ್ಟೋ ಸಿನಿಮಾ ಬರ್ತಾ ಇದೆ, ಎಷ್ಟೋ ಕಂಟೆಂಟ್ ಇರೋ ಸಿನಿಮಾಗಳಿಗೆ ಥಿಯೇಟ್ರ್ಗಳಿಲ್ದಲೇ ಇದ್ದಾರೆ. ಯಾಕೆ ಅಂತಂದರೆ ಥಿಯೇಟ್ರ್ಗಳು ಸಿಕ್ಕಿದ್ರೂ ಅವ್ರಿಗೆ ಅದನ್ನು ಅಫೋರ್ಡ್ ಮಾಡೋಕ್ಕಾಗೋದಿಲ್ಲ. ಒಂದು ರೂಪಾಯಿಯಷ್ಟು ನಾವು ಸಿನಿಮಾಗೆ ಖರ್ಚು ಮಾಡಿದರೆ ಇನ್ನೊಂದು ರೂಪಾಯಿ ಬೇಕಾಗುತ್ತೆ ಸಿನಿಮಾ ರಿಲೀಸ್ ಮಾಡೋದಕ್ಕೆ, ಪ್ರಮೋಷನ್ ಮಾಡೋದಕ್ಕೆ. ಪ್ರೊಡ್ಯೂಸರ್ ಹೊಸ ಹೊಸ ಪ್ರೊಡ್ಯೂಸರ್ಗೆ ಒಂದು ರೂಪಾಯಿ ಖರ್ಚು ಮಾಡೋದಕ್ಕೆ ಸುಸ್ತಾಗಿರುತ್ತೆ, ಇನ್ನೊಂದು ರೂಪಾಯಿ ಹೊಂದ್ಸೋತ್ತಿಗೆ ಆಗೋದೇ ಇಲ್ಲ. ಸೊ ನನ್ನ ಸಿನಿಮಾ ಒಟ್ಟಿನಲ್ಲಿ ಆಚೆಗೆ ಹೆಂಗೋ ಒಂದು ಹೋದರೆ ಸಾಕು ಅನ್ನಂಗಾಗಿ ಅವನು ಸುಮ್ಮನೆ ಆಗ್ಬಿಡ್ತಾನೆ, ಪ್ರಮೋಷನ್ ಮಾಡೋದಿಲ್ಲ. ಪ್ರಮೋಷನ್ ಮಾಡೋದಿಲ್ಲ ಹೋದರೆ ಜನಕ್ಕೆ ರೀಚ್ ಆಗಲ್ಲ, ಜನಕ್ಕೆ ರೀಚ್ ಆಗಲ್ಲ ಅಂತಂದರೆ ಥಿಯೇಟ್ರಿಗೆ ಬರಲ್ಲ, ಥಿಯೇಟ್ರ್ ಬರಲ್ಲ ಅಂದರೆ ಥಿಯೇಟ್ರಿಗೆ ದುಡ್ಡು ಆಗೋದಿಲ್ಲ, ಯಾರಿಗೂ ದುಡ್ಡು ಆಗೋದಿಲ್ಲ. ಸೊ ಇದನ್ನು ಒಂದು ಕಾಮನ್ ಸೆನ್ಸ್ ಆಗಿ ಎಲ್ಲ ಥಿಯೇಟ್ರ್ ಓನರ್ಸ್ಗಳು ಅರ್ಥ ಮಾಡಿಕೊಂಡು ಮಲ್ಟಿಪ್ಲೆಕ್ಸಲ್ಲಿ ಹೆಂಗೆ ಪರ್ಸೆಂಟೇಜ್ ವೈಸು ಥಿಯೇಟ್ರ್ಗಳನ್ನ ಕೊಡ್ತಾರೆ, ಅದೇ ರೀತಿ ಸಿಂಗಲ್ ಸ್ಕ್ರೀನ್ಗಳು ಕೊಟ್ಟರೆ ಉಳಿಬೋದು ಅನ್ನೋದು ನನ್ನ ವೈಯಕ್ತಿಕ ಭಾವನೆ. ಯಾಕಂದ್ರೆ ನಾನು ಒಬ್ಬ ಪ್ರೊಡ್ಯೂಸರಾಗಿ, ಆ್ಯಕ್ಟ್ರಾಗಿ ನನಗನ್ಸಿದ್ದನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಇದೇ ದೊಡ್ಡ ಥಿಯೇಟ್ರ್ ಕರ್ನಾಟಕದಲ್ಲಿ ಸಾವಿರದ ನಾನ್ನೂರು ಸೀಟೇನೋ ಇತ್ತಂತೆ. ಕಪಾಲಿ ಇತ್ತಂತೆ, ಕಪಾಲಿ ಆದ್ಮೇಲೆ ಇದು ಇತ್ತು ಅಂತ ಹೇಳ್ತಾ ಇದ್ದಾರೆ. ಈಗ ಉಳಿದಿರೋದೇ ಕೆಲವೊಂದು, ಅದೆಲ್ಲದಕ್ಕೂ ಕರ್ಕೊ ಹೋಗಿ ಎಲ್ಲ ಪಾಪ ರೆಡಿ ಮಾಡಿಸಿರೋದನ್ನ ಮೂರು ವರ್ಷದ ಹಿಂದೆ ರೆಡಿ ಮಾಡಿಸಿದ್ರಂತೆ ಸೀಟ್ಗಳನ್ನೆಲ್ಲ, ಮತ್ತೆ ವರ್ಕೌಟ್ ಆಗ್ದಲೇ ಈಗ ಅದನ್ನ ಬಿಡ್ತಾ ಇದ್ದಾರೆ. ನಮ್ದು ಸಿನಿಮಾ ಬರ್ತಾ ಇದೆಯಲ್ಲ, ದಯವಿಟ್ಟು ನಿಮ್ಮ ಎಲ್ಲ ನಿಮ್ಮ ನಿಮ್ಮ ಡಿಸ್ಟಿಕ್ಗಳಲ್ಲಿ ಎಲ್ಲೆಲ್ಲಿ ಥಿಯೇಟ್ರ್ಗಳು ಯಾವುದೇ ಥಿಯೇಟ್ರ್ ಚೆನ್ನಾಗಿದೆ ಅನ್ನೋದನ್ನ ದಯವಿಟ್ಟು ಹಾಕಿ ಪ್ರೋತ್ಸಾಹಿಸಿ. ಇಷ್ಟೇ ಹೇಳ್ತಾ, ಇನ್ನೂ ಎಷ್ಟೋ ಕಲಾವಿದರುಗಳ ಆಸೆ ಇರುತ್ತೆ, ನಾವು ಬಂದು ಮಾಡಬೇಕು, ಸಿನಿಮಾ ಮಾಡಬೇಕು ಅಂತ ಎಲ್ಲ. ಒಳ್ಳೊಳ್ಳೆ ಕಂಟೆಂಟ್ ಮಾಡೋಣ, ಥಿಯೇಟರ್ಸ್ಗಳನ್ನ ಉಳ್ಸೋಣ. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮ ಮ ಊರಲ್ಲಿ ಯಾವ್ದಾದ್ರು ಥಿಯೇಟ್ರು, ಹಳೆ ಥಿಯೇಟ್ರುಗಳು ಚೆನ್ನಾಗಿರೋಂಥ ಥಿಯೇಟ್ರುಗಳಿತ್ತು ಅಂತಂದರೆ ದಯವಿಟ್ಟು ಮೆನ್ಷನ್ ಮಾಡಿ. ಕಾವೇರಿ ಥಿಯೇಟ್ರು ಒಂದು ಮನಸ್ಸಿಗೆ ಅದು ನಮ್ಮ ನಮಗೂ ಅದಕ್ಕೂ ಏನು ಕನೆಕ್ಷನ್ ಇದೆಯೋ ಏನೋ ಗೊತ್ತಿಲ್ಲ. ಒಂದು ದಿವಸ ಒಂದು ಒಂದು ಫಿಲ್ಮ್ ಇದ್ರಲ್ಲಿ ನಾನು ನೋಡಿಲ್ಲ, ಆದ್ರೂ ಹಾಸನದಲ್ಲಿ ಎಲ್ಲೋ ಹುಟ್ಟಿರೋರಿಗೆ ಥಿಯೇಟ್ರುಗಳು ನಾಶ ಆಗಬಾರ್ದು ಅನ್ನೋದು ಒಂದು ಫೀಲಿಂಗ್ ಇರುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.